ಸಾವಿರದ ಇಪ್ಪತ್ತು ಎಕರೆ ಭೂಮಿ ಕೇವಲ ಒಂದು ರೂಪಾಯಿ ಬಾಡಿಗೆ. ಈ ಆಫರ್ ಯಾರು ಯಾರಿಗೆ ಕೊಟ್ರು ಅಂತ ಗೊತ್ತಾ? ಅದಾನಿಗೆ ಒಂದು ರೂಪಾಯಿಗೆ ಬಾಡಿಗೆಗೆ ನೀಡಿದ ಭೂಮಿ. ಈ ಭೂಮಿಗೆ ವರ್ಷಕ್ಕೆ ಕೇವಲ ಒಂದು ರೂಪಾಯಿ ಬಾಡಿಗೆ. ಎಲ್ಲಿ ಅಂತ ಗೊತ್ತಾ? ನಮಸ್ಕಾರ. ಅದಾನಿ ಗ್ರೂಪ್ನ ಅಂಗಸಂಸ್ಥೆ ಕಂಪನಿಯಾದ ಅದಾನಿ ಪವರ್ಗೆ ಬಿಹಾರದ ಎನ್ ಡಿ ಎ ಸರ್ಕಾರ ಭರಪೂರ ಲಾಭವನ್ನ ನೀಡಿದೆ. ಹೌದು, ಬಿಹಾರದ ಭಾಗಲ್ಪುರ ಜಿಲ್ಲೆಯ ಪೀರ್ಪೈಂಟಿ ಪ್ರದೇಶದಲ್ಲಿರೋ ಸಾವಿರದ ಇಪ್ಪತ್ತು ಪಾಯಿಂಟ್ ಆರು ಸೊನ್ನೆ ಎಕರೆ ಸರ್ಕಾರಿ ಸ್ವಾಧೀನದ ಭೂಮಿಯನ್ನ ಅದಾನಿ ಪವರ್ ಕಂಪನಿಗೆ ಪ್ರತಿ ವರ್ಷ ಕೇವಲ ಒಂದು ರೂಪಾಯಿಗೆ ಮೂವತ್ತು ವರ್ಷಗಳ ಕಾಲ ಬಾಡಿಗೆಗೆ ನೀಡೋದಕ್ಕೆ ತೀರ್ಮಾನಿಸಿದೆ ಅಂತ ಮಾಧ್ಯಮಗಳು ವರದಿಯನ್ನ ಮಾಡಿದಾವೆ. ಈ ಭೂಮಿಯ ಮೇಲೆ ಖಾಸಗಿ ವಲಯದಲ್ಲಿ ಮೊದಲ ಬಾರಿಗೆ ಉಷ್ಣ ವಿದ್ಯುತ್ ಸ್ಥಾವರ ನಿರ್ಮಾಣ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ಈ ನಿರ್ಧಾರವನ್ನ ವಿರೋಧ ಪಕ್ಷಗಳು ಮತ್ತು ಸ್ಥಳೀಯರು ಗಂಭೀರವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆ ಪ್ರದೇಶದಲ್ಲಿರೋ ಸುಮಾರು ಹತ್ತು ಲಕ್ಷ ಮಾವಿನ ಮರಗಳನ್ನ ಕಡಿಯಬೇಕಾಗುತ್ತೆ ಅನ್ನೋ ವರದಿ ಪರಿಸರ ಹಾನಿ ಕುರಿತ ಆತಂಕವನ್ನ ಹೆಚ್ಚಳ ಮಾಡಿದೆ. ಭಾಗಲ್ಪುರದ ಐದು ಗ್ರಾಮಗಳಲ್ಲಿನ ಒಟ್ಟು ಎಂಟುನೂರ ಐವತ್ತಾರು ರೈತರಿಂದ ಭೂಮಿಯನ್ನ ಪಡೆದುಕೊಳ್ಳಲಾಗಿದೆ. ಕೃಷಿ ಆಧಾರಿತ ಜೀವನವನ್ನ ನಡೆಸ್ತಾ ಇದ್ದ ಕುಟುಂಬಗಳು ಭೂಮಿಯನ್ನ ಕಳೆದುಕೊಂಡಿದ್ದಾವೆ. ಇದೀಗ ದೊಡ್ಡ ಕೈಗಾರಿಕಾ ಯೋಜನೆಯಾಗಿ ಅದನ್ನ ಖಾಸಗಿ ಕಂಪನಿಗೆ ಹಸ್ತಾಂತರಿಸೋದು ಆಕ್ರೋಶಕ್ಕೆ ಕಾರಣ ಆಗಿದೆ. ಇನ್ನು ವಿರೋಧ ಪಕ್ಷಗಳು ಪ್ರಧಾನಿ Narendra Modi ಮತ್ತು ಅದಾನಿ ಸಮೂಹವನ್ನ ಗುರಿಯಾಗಿಟ್ಕೊಂಡು ಬ್ರಿಟಿಷರು ದೇಶವನ್ನ ಹೇಗೆ ದೋಚಿದ್ರೋ ಅದೇ ರೀತಿಯಲ್ಲಿ ಬಂಡವಾಳಶಾಹಿಗಳು ಈ ದೇಶದ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇದೇ ವೇಳೆ ರಾಜ್ಯ ಸರ್ಕಾರ ಈ ಯೋಜನೆಯಿಂದ ವಿದ್ಯುತ್ ಉತ್ಪಾದನೆ ಹೆಚ್ಚಳ, ಉದ್ಯೋಗ ಅವಕಾಶಗಳು ಮತ್ತು ಆರ್ಥಿಕ ಬೆಳವಣಿಗೆ ಸಾಧ್ಯ ಆಗಲಿದೆ ಅಂತ ಸಮರ್ಥನೆ ಮಾಡಿಕೊಂಡಿದೆ. ಆದ್ರೆ ಪರಿಸರ ತಜ್ಞರು ಮತ್ತು ಸ್ಥಳೀಯ ರೈತರು ಹಸಿರು ಸಂಪತ್ತಿನ ನಾಶದಿಂದ ಪರಿಸರ ಸಮತೋಲನ ಹದಗೆಡುವ ಅಪಾಯ ಇದೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಿಹಾರದಲ್ಲಿ ವಿದ್ಯುತ್ ಯೋಜನೆಗಾಗಿ ಪ್ರಧಾನಿ Narendra Modi ಅವರ ಆಪ್ತ ಸ್ನೇಹಿತ ಗೌತಮ್ ಅದಾನಿ ಅವರಿಗೆ ಆಡಳಿತಾರೂಢ ಎನ್ ಡಿ ಎ ಸರ್ಕಾರ ಒಂದು ರೂಪಾಯಿನಂತೆ ಸಾವಿರದ ಐವತ್ತು ಎಕರೆ ಭೂಮಿಯನ್ನ ಮೂವತ್ಮೂರು ವರ್ಷಗಳಿಗೆ ಗುತ್ತಿಗೆಯನ್ನ ನೀಡೋದಕ್ಕೆ ಮುಂದಾಗಿದೆ. ಈ ಮೂಲಕ ಬಿಹಾರದ ಜನರಿಗೆ ಪ್ರತಿ ಯೂನಿಟ್ಗೆ ಆರು ರೂಪಾಯಿ ಎಪ್ಪತ್ತೈದು ಪೈಸೆಯಂತೆ ವಿದ್ಯುತ್ ಮಾರಾಟವನ್ನ ಮಾಡೋದಕ್ಕೆ ಅವಕಾಶವನ್ನ ನೀಡ್ತಾ ಇದೆ ಅಂತ Congress ಆರೋಪ ಮಾಡಿದೆ. ಇನ್ನು ನವದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ Congress ಮಾಧ್ಯಮ ಮತ್ತು ಪ್ರಚಾರ ವಿಭಾಗದ ಮುಖ್ಯಸ್ಥರಾಗಿರೋ ಪವನ್ ಖೇರಾ, ಬಿಹಾರದಲ್ಲಿ ಡಬಲ್ ಲೂಟಿ ನಡೀತಾ ಇದೆ. ಬಿಹಾರದ ಜನರು ಭಾಗಲ್ಪುರದಲ್ಲಿ ನಿರ್ಮಿಸಲಾದ ವಿದ್ಯುತ್ ಸ್ಥಾವರದಿಂದ ವಿದ್ಯುತ್ತನ್ನ ಖರೀದಿಸಬೇಕಾಗತ್ತೆ ಅಂತ ದೂರಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಕೋಟಿ ವೆಚ್ಚದ ಎರಡು ಸಾವಿರದ ನಾಲ್ಕುನೂರು ಮೆಗಾವ್ಯಾಟ್ ವಿದ್ಯುತ್ ಯೋಜನೆಗಾಗಿ ಅದಾನಿಯವರಿಗೆ ಒಂದು ವರ್ಷಕ್ಕೆ ಒಂದು ರೂಪಾಯಿನಂತೆ ಹತ್ತು ಲಕ್ಷ ಮರಗಳು, ಸಾವಿರದ ಐವತ್ತು ಎಕರೆ ಭೂಮಿಯನ್ನ ಮೂವತ್ಮೂರು ವರ್ಷಗಳ ಕಾಲ ಗುತ್ತಿಗೆಯನ್ನ ನೀಡೋದಕ್ಕೆ ಮುಂದಾಗಿದೆ. ಈ ಸಂಬಂಧ ಅಧಿಕಾರಿಗಳು ರೈತರ ಭೂಮಿಯನ್ನ ಸ್ವಾಧೀನಪಡಿಸ್ಕೊಳ್ತಾ ಇದ್ದಾರೆ ಅಂತ ಖೇರಾ ಅವರು ಗುಡುಗಿದ್ದಾರೆ. ಮೋದಿ ಸರ್ಕಾರ ಈ ವಿದ್ಯುತ್ ಸ್ಥಾವರವನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು. ಜೊತೆಗೆ ಸ್ಥಾವರವನ್ನ ಸ್ವತಃ ಸ್ಥಾಪಿಸುವುದಾಗಿ ಸರ್ಕಾರ ಹೇಳ್ಕೊಂಡಿತ್ತು. ಆದ್ರೆ ಕೆಲವು ದಿನಗಳ ಬಳಿಕ ಈ ಯೋಜನೆಯನ್ನ ಅದಾನಿ ಸಮೂಹಕ್ಕೆ ಹಸ್ತಾಂತರ ಮಾಡಿತ್ತು. ಬಿಹಾರದ ರೈತರ ಭೂಮಿ, ಹಣ, ಕಲ್ಲಿದ್ದಲನ್ನ ಬಳಸಿಕೊಂಡು ಉತ್ಪಾದಿಸುವ ವಿದ್ಯುತ್ತನ್ನ ಜನರಿಗೆ ಪ್ರತಿ ಯೂನಿಟ್ಗೆ ಆರು ರೂಪಾಯಿ ಎಪ್ಪತ್ತೈದು ಪೈಸೆಯಂತೆ ಮಾರಾಟ ಮಾಡಲಾಗ್ತಾ ಇದೆ. ಇದುವೇ BJP ಮಾಡ್ತಾ ಇರೋ ಡಬಲ್ ಲೂಟಿ ಆಗಿದೆ. ಮೋದಿಯ ಆಪ್ತ ಸ್ನೇಹಿತರಾಗಿರೋ ಅದಾನಿಯವರು ಈ ಯೋಜನೆಯ ಲಾಭವನ್ನ ಪಡಿತಾ ಇದ್ದಾರೆ ಅಂತ ಖೇರಾ ಅವರು ಕುಟುಕಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೂ ಮುನ್ನ ಅದಾನಿಗೆ ವಿದ್ಯುತ್ ಸ್ಥಾವರ ಯೋಜನೆ ಮತ್ತು ಧಾರಾವಿ ಯೋಜನೆಯನ್ನ ನೀಡಲಾಗಿತ್ತು. ಅದೇ ರೀತಿ ಜಾರ್ಖಂಡ್ ಮತ್ತು ಛತ್ತೀಸ್ಗಢದಲ್ಲಿ ಚುನಾವಣೆಗೂ ಮುನ್ನ ಕೈಗಾರಿಕೋದ್ಯಮಿಗಳಿಗೆ ಯೋಜನೆಯನ್ನ ನೀಡಲಾಗಿತ್ತು. ಬಿಜೆಪಿಗರು ಚುನಾವಣೆಯಲ್ಲಿ ಸೋಲ್ತೇವೆ ಅಂತ ಭಾವಿಸಿದಾಗ್ಲೆಲ್ಲ ಅದಾನಿಗೆ ಉಡುಗೊರೆಗಳನ್ನ ಮುಂಚಿತವಾಗಿ ನೀಡ್ತಾ ಇದ್ದಾರೆ ಅಂತ ಖೇರಾ ಅವರು ಆರೋಪ ಮಾಡಿದ್ದಾರೆ. ಇನ್ನು ಬಿಹಾರದಲ್ಲಿ ರೈತರನ್ನ ಬೆದರಿಸಿ ಸಹಿಯನ್ನ ಹಾಕುವಂತೆ ಒತ್ತಾಯಿಸಿ ಅವರ ಭೂಮಿಯನ್ನ ಕಸಿದುಕೊಳ್ಳಲಾಗ್ತಾ ಇದೆ. ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶಕ್ಕೆ ಹೋಲಿಸಿದ್ರೆ ಪ್ರತಿ ಯೂನಿಟ್ ವಿದ್ಯುತ್ತನ್ನ ಮೂರರಿಂದ ನಾಲ್ಕು ರೂಪಾಯಿ ಹೆಚ್ಚುವರಿ ದರಕ್ಕೆ ಜನರಿಗೆ ಮಾರಾಟ ಮಾಡಲಾಗ್ತಾ ಇದೆ ಅಂತ ಖೇರಾ ಅವರು ಈ ಬಗ್ಗೆ ವಿವರಿಸಿದ್ದಾರೆ. ಬಿಹಾರದಲ್ಲಿ BJP ತಾಯಿಯ ಹೆಸರಿನಲ್ಲಿ ಒಂದು ಮರ ಅನ್ನುವ ಅಭಿಯಾನವನ್ನ ನಡೆಸ್ತಾ ಇದೆ. ಆದ್ರೆ ರೈತರು ತಮ್ಮ ತಾಯಿಯಂತೆ ಪರಿಗಣಿಸುವ ಭೂಮಿಯನ್ನ ಕೇವಲ ಒಂದು ರೂಪಾಯಿನಂತೆ ಬೆಲೆ ನಿಗದಿಪಡಿಸುತ್ತೆ. ಮೋದಿಯವರು ಆಪ್ತ ಸ್ನೇಹಿತನಿಗಾಗಿ ಅಂದ್ರೆ ಗೌತಮ್ ಅದಾನಿಗಾಗಿ ಬಿಹಾರವನ್ನ ಲೂಟಿ ಮಾಡ್ತಾ ಇದ್ದಾರೆ. ಜೊತೆಗೆ ಬಿಹಾರವನ್ನ ಬಿಮಾರು ರಾಜ್ಯವನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅವರು ದೂರಿದ್ದಾರೆ. ಸೊ ನೋಡಿದ್ರಲ್ಲ, ಈ ವಿಚಾರದಲ್ಲಿ ಹುಬ್ಬೇರಿಸುವಂತಹ ಅಂಶ ಏನಂದ್ರೆ ಅದಾನಿ ಪವರ್ ಇಪ್ಪತ್ತೈದು ವರ್ಷಗಳಲ್ಲಿ ಯೋಜನೆಗಾಗಿ ತೆಗೆದುಕೊಳ್ಳಲಿರೋ ಸಾವಿರದ ಇಪ್ಪತ್ತು ಎಕರೆ ಭೂಮಿಗೆ ವರ್ಷಕ್ಕೆ ಎಕರೆಗೆ ಕೇವಲ ಒಂದು ರೂಪಾಯಿ ಪಾವತಿಸಬೇಕಾಗತ್ತೆ. ಆದ್ರೆ ಅನೇಕ ಭೂ ಮಾಲೀಕರು ತಮ್ಮ ಭೂಮಿಗೆ ವಿಭಿನ್ನ ದರಗಳನ್ನ ಪಡೆದಿದ್ದಾರೆ. ಆದ್ರೆ ಅದಾನಿ ಗ್ರೂಪ್ಗೆ ಇಷ್ಟು ಪ್ರಮಾಣದ ಹಣವನ್ನ ಯಾಕೆ ನಿಗದಿ ಮಾಡಲಾಗಿದೆ? ಅದಾನಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಬಿಹಾರ ಸರ್ಕಾರ ಬಿಹಾರದ ಜನರಿಗೆ ಮೋಸ ಮಾಡ್ತಾ ಇದೆ. ಬಿಹಾರದ ಜನರ ಮೇಲೆ ದುಪ್ಪಟ್ಟು ಶೋಷಣೆಯನ್ನ ಮಾಡ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.